ನಮಸ್ತೆ ಸ್ನೇಹಿತರೆ, ನಾನು ಗಣೇಶ್ ಬಿಲ್ಲವ ಎಂ ಹೆರಂಜಾಲು. ಸ್ನೇಹಿತರೆ, ನೀರು ಜೀವಜಲ. ಇಪ್ಪತ್ತು ವರ್ಷಗಳ ಹಿಂದೆ ಮಳೆ ಹೇಗಿತ್ತು, ಬೆಳೆ ಹೇಗಿತ್ತು, ನೀರಿನ ಮಟ್ಟ ಹೇಗಿತ್ತು? ಸೊ ಇಂದು ನಾವು ಏನೆಲ್ಲ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀವಿ, ಇನ್ನು ಇಪ್ಪತ್ತು ವರ್ಷದಲ್ಲಿ ನಮ್ಮ ಮುಂದಿನ ಪೀಳಿಗೆ, ನಮ್ಮ ಮಕ್ಕಳು ಯಾವ ಸಮಸ್ಯೆನ ಅನುಭವಿಸ್ತಾರೋ ಒಂದು ಒಂದೇ ಒಮ್ಮೆ ಊಹಿಸಿಕೊಳ್ಳಿ. ಸೊ ಈ ಮಾತನ್ನು ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಹೆರಂಜಾಲು, ಹಳಗೇರಿ, ನೂಜಾಡಿ, ಎಡಕಂಟ ಹಾಗೆ ಈ ಒಂದು ಪಂಚ ಗ್ರಾಮಗಳನ್ನು ಮಳೆಗಾಲದಲ್ಲಿ ನೀರಿನಲ್ಲಿ ಮುಳುಗಿಸುವ ಹಾಗೂ ಬೇಸಿಗೆಯಲ್ಲಿ ಮರುಭೂಮಿ ಮಾಡುವಂಥ ಒಂದು ಯೋಜನೆ ಹೆರಂಜಾಲು ಗುಡಿ ದೇವಸ್ಥಾನ ಏತ ನೀರಾವರಿ ಯೋಜನೆ ನಡೀತಾ ಇದೆ. ಈ ಒಂದು ಯೋಜನೆಯ ವಿರುದ್ಧ ಈಗಾಗಲೇ ಹಲವು ಆ, ರೈತರ ಪ್ರತಿಭಟನೆಗಳು ನಡೀತಾ ಇವೆ, ವಿರೋಧಗಳು ಕೇಳಿ ಬರ್ತಾ ಇವೆ. ಇದಕ್ಕೆ ಸಂಬಂಧಪಟ್ಟಂತೆ ಕೆಲವು ಸಭಾ ಸಮಾಲೋಚನೆಗಳು ನಡೆದಿವೆ, ಬಟ್ ಯಾವುದೇ ಪರಿಹಾರ ಇಲ್ಲಿ ತನಕ ಸಿಕ್ಕಿಲ್ಲ. ಈ ಒಂದು ವಿಚಾರವಾಗಿ ಇದೇ ಬರುವ ಹದಿನಾರನೇ ತಾರೀಕು ಬೈಂದೂರಿನಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದಾರೆ. ಸೊ ಈ ಮೆರವಣಿಗೆ ಉದ್ದೇಶ ಈ ಒಂದು ಯೋಜನೆಯನ್ನ ಅಸಮರ್ಪಕವಾಗಿ, ಅವೈಜ್ಞಾನಿಕವಾಗಿ ಒಂದು ನಡೆಸಿದಂಥ ಅಧಿಕಾರಿಗಳ ವಿರುದ್ಧ ಕ್ರಮ ಆಗಬೇಕು ಹಾಗೂ ಈ ಒಂದು ಯೋಜನೆ ಮುಂದಿನ ದಿನಗಳಲ್ಲಿ ಒಂದು ಪಂಚಗ್ರಾಮದ ರೈತರಿಗೆ ಅನುಕೂಲ ಆಗುವಂಥ ಯೋಜನೆ ಆಗಬೇಕು ಅನ್ನುವಂಥ ಯೋಜನೆಯಿಂದ ಈ ಒಂದು ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಂಡಿದ್ದಾರೆ. ಈ ಮೆರವಣಿಗೆಯಲ್ಲಿ ನಾವು ಭಾಗವಹಿಸ್ತಾ ಇದ್ದೀವಿ. ನೀವು ಎಲ್ಲರೂ ಸಹ ನಿಮ್ಮ ಕುಟುಂಬ ಸಮೇತರಾಗಿ ಭಾಗವಹಿಸಿ ಅಂತ ಹೇಳ್ತೀನಿ. ಧನ್ಯವಾದಗಳು ಸ್ನೇಹಿತರೆ.